ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ SSLC ಮಾದರಿ ಪ್ರಶ್ನೆ ಪತ್ರಿಕೆ 2 ದ್ವಿತೀಯ ಭಾಷೆ ಇಂಗ್ಲೀಷ್ನಲ್ಲಿ ಮಾಡೆಲ್ ಆನ್ಸರ್ಸ್ಗಳನ್ನು ನೋಡ್ತಾ ಹೋಗೋಣ. ಆಲ್ರೆಡಿ ನಾವು ಎಲ್ಲ ವಿಷಯಗಳಲ್ಲಿ ಕೂಡ ನಿಮಗೆ ಮಾಡೆಲ್ ಆನ್ಸರ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಪಾಸಿಂಗ್ ಪ್ಯಾಕೇಜ್ ವಿಡಿಯೋಗಳು ಬರ್ತಾ ಇದ್ದಾವೆ. ಸೊ ಮಿನಿಮಮ್ 40 ಅಂಕಗಳ ಪಾಸಿಂಗ್ ಪ್ಯಾಕೇಜ್ಗಳನ್ನು ನೋಡಿ, ಆಮೇಲೆ ಮಾಡೆಲ್ ಕೀ ಆನ್ಸರ್ಗಳು ಸಹಿತನೂ ಕೂಡ ಬರ್ತಾ ಇದ್ದಾವೆ. ಇವೆಲ್ಲ ಬೇಕಾದರೆ ನಿಮಗೆ ಜಸ್ಟ್ ಒಂದು ಪ್ಲೇ ಲಿಸ್ಟ್ ಇದೆ. ಯಾವ್ದು ಯಾವುದಪ್ಪ ಅಂದರೆ SSLC 2026 model question paper key answer ಅಂತ ಇದೆ. ಸೊ ಅಲ್ಲಿ ಹೋಗಿದ್ರೆ ಸಾಕು, ನಿಮಗೆ model question paper key answer, most main passing ಪ್ಯಾಕೇಜ್ಗಳು, ವರ್ಕ್ಶೀಟ್ಗಳು ಬರ್ತಾ ಇದ್ದಾವೆ. ಸೊ ವರ್ಕ್ಶೀಟಲ್ಲಿ ಫಿಕ್ಸ್ ಬರ್ತಕ್ಕಂಥ ಕ್ವಶನ್ಸ್ಗಳನ್ನು ಕೊಡ್ತಾ ಇದ್ದಾರೆ, ಅವುಗಳನ್ನು ಸಹಿತ ನೋಡಿ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. SSLC English model question paper 2 key answer. So first one ಏನಾಗಿತ್ತಪ್ಪ ಅಂದರೆ ಇನ್ಫಿನಿಟನ್ನು ಏನು ಮಾಡಬೇಕಿತ್ತು, ರಿಕಗ್ನೈಸ್ ಮಾಡಬೇಕಿತ್ತು. ಸೆಂಟೆನ್ಸ್ ಏನು ಕೊಟ್ಟಿದ್ರಂದ್ರೆ well we have some other plan for this vacation ಅಂತ ಇತ್ತು. ಸೊ ಇಲ್ಲಿ ಇದು ಒಂದು ಎಸ್ ಟು ಜಾಯಿನ್ ಅಸ್ ಅಂತ ಇದೆಯಲ್ಲ, ಈ ಸೆಂಟೆನ್ಸ್ ಇರ್ಬೋದು. ಯಾಕಂದ್ರೆ ಯಾವತ್ತೂ ಕೂಡ ಏನಾಗಿರ್ತದಪ್ಪ ಅಂದ್ರೆ ಟು ಜೊತೆಗೆ ಮೇನ್ ವರ್ಬ್ ಇರ್ತದ, ಅದು ಏನಾಗಿರ್ತದಪ್ಪ ಅಂದ್ರೆ ಇನ್ಫಿನಿಟ್ ಆಗಿರ್ತದ. So option B is the right answer. Move to second one. Yes, ಕರೆಕ್ಟಾಗಿರ್ತಕ್ಕಂಥ language ಫಂಕ್ಷನನ್ನು choose ಮಾಡಬೇಕಿತ್ತು. ಸೆಂಟೆನ್ಸ್ ಏನಿತ್ತಂದರೆ let me briefly explain you those concepts again ಅಂತ ಕೇಳಿದ್ದಾರೆ. Option A offering help is the right answer. ಪ್ರಶ್ನೆ 3, ಸೊ if clause ಇತ್ತು. ಸೆಂಟೆನ್ಸ್ ಏನಿತ್ತಂದ್ರೆ oh no, if you had woken up earlier you dash reach to bus station in time ಅಂತಿದೆ. Option C would have is the right answer. ಪ್ರಶ್ನೆ 4, ಕ್ವಶನ್ ಟ್ಯಾಗನ್ನು ಮಾಡಬೇಕಿತ್ತು. ಏನಿದೆ, they hardly tired to settle the environmental problems ಅಂತ ಇದೆ. So option D did they is the right ಆನ್ಸರನ್ನು ಬರಿಬೇಕಿತ್ತು. ಇನ್ನು ನೆಕ್ಸ್ಟ್ do as ಡೈರೆಕ್ಟೆಡಲ್ಲಿ 12 ಮಾರ್ಕ್ಸ್ ಇರ್ತಾವೆ, 12 ಕ್ವಶನ್ಸ್ ಬರ್ತಾವೆ. ಸೊ ಒನ್ ಸಿಲಾಬಿ ವರ್ಡ್ ಅಂತ ಕೇಳಿದರು. ಸೊ ಒನ್ ಸಿಲಾಬಿ ವರ್ಡ್ ಯಾವುದಪ್ಪ ಅಂದರೆ road is the right answer. ಕರೆಕ್ಟಾಗಿರ್ತಕ್ಕಂಥ ಆರ್ಟಿಕಲನ್ನು fill ಮಾಡಬೇಕಿತ್ತು. ಸೆಂಟೆನ್ಸ್ ಏನಿತ್ತು, meditating for half dash hour is good for mental health ಇದೆ, and hour is the right answer ಅಂತ ಬರಬೇಕು. ಇನ್ನು ನೆಕ್ಸ್ಟ್ ಕರೆಕ್ಟ್ ವರ್ಬ್ ಫಾರ್ಮ್ ಬರಬೇಕು. ಬಿ ಪ್ಲಸ್ ರೀಡ್ ಅಂತದ. ಸೊ ಏನಾಗಬೇಕು, when the teacher entered the class the students dash silently ಅಂತಿದೆ. Were reading is the right answer. ಏಟ್ದಲ್ಲಿ fill in the blank with the appropriative preposition ಇತ್ತು. The dog jumped dash the river ಅಂತ ಇದೆ, ಆನ್ಸರ್ ಇನ್ ಟು. ಇನ್ನು ನೈನ್ತಲ್ಲಿ fill in the blank using the suitable linker ಇತ್ತು. Everybody likes Mister Paul dash he is honest officer ಅಂತ ಕೇಳಿದರೆ because is the right answer. So because he is an honest officer ಅಂತ ಬರಿಬೇಕು.
10ಥಲ್ಲಿ ಅಬ್ಸರ್ವ್ ಇದೆ, ಕರೆಕ್ಟನ್ನು ಫಾರ್ಮ್ ಆಗಿ ಬಳಸಬೇಕಾಗಿತ್ತು. Ambedkar's dash for the constitution is significant ಅಂತಿತ್ತು. ಅಬ್ಸರ್ವೇಷನ್ ಅಂತಕ್ಕದ್ದನ್ನು ನೀವೇನು ಮಾಡಬೇಕಿತ್ತು? ಬರಿಬೇಕಿತ್ತು. 11ನೇ ಪ್ರಶ್ನೆಗೆ ಹೋಗೋಣ. Change the following sentence into passive voice ಇತ್ತು. ಸೆಂಟೆನ್ಸ್ ಬಾಲೇಶ್ವರ್ ಸೇವ್ಡ್ ರೋಮಾ ಅಂತ ಇದೆ. ಇದು ಪ್ಯಾಸಿವ್ ವಾಯ್ಸ್ ಏನಾಗ್ತದಪ್ಪ ಅಂದ್ರೆ Roma was saved by Baleshwara is the right answer. 12ನೇ ಪ್ರಶ್ನೆ, change the following sentence into superlative degree. Sharana is taller than any other boys in our class ಇದೆ. So the answer is Sharana is the tallest boy in our class ಅನ್ನೋದು ಉತ್ತರದಲ್ಲಿ ಬರಿಬೇಕು. ಇನ್ನು ಡ್ರೀಮ್ ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದ್ರೆ ವರ್ಬ್ ಫಾರ್ಮಲ್ಲಿ ಯೂಸ್ ಮಾಡಲಿಕ್ಕೆ ಕೇಳಿದ್ದಾರೆ. ಸೊ ಡ್ರೀಮ್ ವರ್ಬ್ ಫಾರ್ಮಲ್ಲಿ ಯೂಸ್ ಮಾಡಿದಾಗ my friend dreams about his career is the right answer ಬರಬೇಕು. 14ನೇ ಪ್ರಶ್ನೆ, identify the parts of speech of the underlined word ಅಂತ ಇದೆ. She buys a costly ornament ಅಂತ ಇತ್ತು. ಸೊ ಇಲ್ಲಿ ಕಾಸ್ಟ್ಲಿ ಅನ್ನೋದನ್ನು ಕೇಳಿದ್ದಾರೆ. ಸೊ ಕಾಸ್ಟ್ಲಿ ಅನ್ನೋದು ಏನಾಗ್ತದಪ್ಪ ಅಂದರೆ ಅಡ್ಜೆಕ್ಟಿವ್ ಅಂತ ಬರ್ತದೆ. ಇನ್ನು ಸೊ that ಜೊತೆ ಕಂಬೈನ್ ಮಾಡಬೇಕು. ಸೆಂಟೆನ್ಸ್ ಇತ್ತು Nitina is very weak, he can't walk fast ಅಂತ ಇತ್ತು. Answer is Nitina is so weak that he cannot walk fast ಅಂತಕ್ಕದ್ದನ್ನು ನೀವು ಹಚ್ಚಬೇಕು. ಇನ್ನು 16ಗೆ ಬರೋಣ. ಅಂಡರ್ಲೈನ್ಡ್ ಸೆಂಟೆನ್ಸಲ್ಲಿ ರಿಪೋರ್ಟೆಡ್ ಸ್ಪೀಚನ್ನು ಮಾಡಬೇಕು. ನೇಹನ್ ಮತ್ತು ರೇಹನ್ ನಡುವೆ ಇರ್ತಕ್ಕಂಥ ಸೆಂಟೆನ್ಸ್ ಇತ್ತು. ಸೊ ಏನು ಆನ್ಸರ್ ಆಗಬೇಕಪ್ಪ ಅಂದ್ರೆ Rehan asked Nehan if or whether he could go through and review it for him ಅಂತಕ್ಕದ್ದನ್ನು ನೀವು ಬರಿಬೇಕಿತ್ತು. ಇನ್ನು ಎರರನ್ನು ಏನು ಮಾಡಬೇಕು? ಐಡೆಂಟಿಫೈ ಮಾಡಿ ಅದನ್ನು ರಿರೈಟ್ ಮಾಡಬೇಕು ಕರೆಕ್ಟಾಗಿರ್ತಕ್ಕಂಥದ್ದು. Baleshwar went and grabbed the train's red emergency chain and pulled it down frantically ಅಂತಕ್ಕಂಥ ಇದೆ. ಅದನ್ನು ನೀವೇನು ಫ್ರಾಂಕ್ಲಿ ಅಂತಕ್ಕದ. ಸೊ ಫ್ರಾಂಕ್ಲಿ ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತು? ಬರಿಬೇಕಿತ್ತು. 2 ಮಾರ್ಕ್ ಕ್ವಶನಲ್ಲಿ what made the Americans complaints against the children of Rio in Medio ಅಂತ ಇದೆ. ಆನ್ಸರ್ ಏನಾಗ್ತದಪ್ಪ ಅಂದ್ರೆ the Americans complained the story teller that the children of the village were running around the land, playing in the orchard, putting fence around their play area, plucking the flowers from the trees, laughing whenever they were spoken to and replied in Spanish, so they could not enjoy their property ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಸೊ ಬರೆದ್ರೆ ಸೊ ಇದ್ರ ಉತ್ತರ ಕಂಪ್ಲೀಟ್ ಆಗ್ತದೆ. ಇನ್ನು ನೆಕ್ಸ್ಟ್ ಏನು ಕ್ವಶನ್ ಕೇಳಿದ್ರಪ್ಪ ಅಂತಂದ್ರೆ what distinguished qualities Doctor Ambedkar made a Nehru to choose him as the first law minister of independent India? Answer is Jawaharlal Nehru choose Doctor Ambedkar to be the first law minister of independent India. This was the recognition of Dr. Ambedkar's skills in the field of law and legislation. It was also a tribute to his vision of social justice. But above all, this was a tribute to the success of Baba Saheb Dr. Ambedkar's own campaigns against social injustice ಅಂತ ಬರೆದ್ರೆ ಸೊ ಉತ್ತರ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟ್ಲಿ ಕರೆಕ್ಟ್ ಆಗ್ತದೆ. ಮುಂದಿನ ಪ್ರಶ್ನೆಗೆ ಬರ್ತೀನಿ. Why did Aunt Sushila suggest a walk in the park to Smita? Answer is Smita was feeling bad as her brother was too sick to attend the Concert. She could not take him with her, so her aunt suggested her to take a walk in the park to feel better ಅಂತ ಬರೆದ್ರೆ ಸಾಕು. ಇನ್ನು ನೆಕ್ಸ್ಟ್ ಏನು ಕೇಳಿದ್ರೆ ಅಂದ್ರೆ, why does Kelly's Baroka feel the science as the indispensable guardian and caretaker of humanity ಅಂತ ಇದೆ. Answer is, science is our indispensable guardian and caretaker because it is only science that can ensure that we move with him time safely. When it comes to the question of ensuring that countries that have signed to the treaty of not carrying out nuclear explosions keep to their word, it is only science what can differentiate between the tremors caused by nuclear explosions and natural earthquakes. It is science that can give us new sources of energy, new mineral deposits and efficient defense from a terrorism ಅಂತ ಬರೆದ್ರೆ ಸಾಕು. Next one, how does the poem contrast the land's patience with human behavior ಅಂತ ಕೇಳಿದರು. Answer is, the land is the speaker in the poem I Am the Land. It says that it is always patient and bears all that is done to it. The reader uses the land in many ways. He digs the land, grows fruits and trees and even fight for land ಅಂತ ಬರೆದ್ರೆ ಸಾಕು. ಇನ್ನು how was the visit of Patil the sub inspector helpful to Mohana's family? Answer is, Mr. Patil the sub inspector came to Mohana's house to warn him about the police raid. He helped Mohana's family by taking away the cyclosting machine from their house. Or question ಇತ್ತು, what hardships did Dicky Dolma face in her early life? Answer is, Dicky Dolma was born in a poor family when she was 11 years old. She lost her mother and lost her elder brother too. She suffered a lot ಅಂತ ಬರೆದ್ರೆ ಸಾಕು. Next one, how was Hanif able to keep himself cheerful throughout? Answer, Hanif dabbled in art, sketched very well, made a beautiful cards out of waste material, read a great deal and loved playing the drums. That is why the officers at Rajrifs made him get all his instruments from Delhi and from the music group Hanifa ಅಂತ ಬರೆದ್ರೆ ಸಾಕು. ಇನ್ನು what changes came over Wangiza as the bird of happiness caressed him ಅಂತ ಇದೆ. The bird of happiness caressed Wangiza gently with its wings and sang for him. His eyeballs flew back to their sockets and he could see much more brightly than before. All his wounds were healed and he was stronger than even. The bird offered him some dried meat and cream cake and then bore him back his village ಅಂತ ಬರೆದ್ರೆ ಸಾಕು.
ಇನ್ನು 3 ಮಾರ್ಕ್ಸ್ ಕ್ವಶನಲ್ಲಿ describe Swami's dreadful experience when he was laying under the bench ಅಂತ ಇದೆ. 3 ಮಾರ್ಕ್ಸ್ಗೆ ಕ್ವಶನ್ ಇದು ಇತ್ತು. Answer is Swami crept under the bench, shut his eyes tight and covered himself with the blanket. Soon he fell asleep. He began to have a nightmare that a tiger was chasing him. He tried to escape. He groaned in despair. He put his hand out to feel his granny's presence, but he touched the wooden leg of the bench. He moved to the edge of the bench and thought that the devil would pull him out and tear him. As it came nearer, he crawled, hacked, and used his teeth on it like a mortal weapon. Swami had a dreadful experience under the bench ಅಂತ ಬರೆದ್ರೆ ಸಾಕು. Next, elaborate the contrast between the jazz player's musical genius and his outward appearance ಇದೆ. ಅಂದರೆ ಜಾಸ್ ಪ್ಲೇಯರ್ದು ನೀವು ಏನು ಮಾಡಬೇಕಾಗಿತ್ತಪ್ಪ ಅಂತಂದ್ರೆ ಸಮರಿಯನ್ನು ಬರೆದ್ರೆ 3 ಮಾರ್ಕ್ಸ್ ಕೊಡ್ತಿದ್ರು, ಅದನ್ನು ಕೂಡ ಇದೆ. ಚೆನ್ನಾಗಿ ಅದನ್ನು ಒಂದು 6 ಸಾಲುಗಳನ್ನು ಬರೆದ್ರೆ ಸಾಕು. ಇನ್ನು RCಗಳಿಗೆ ಬರೋಣ. Please help me take to her to hospital ಅಂತಿದೆ. Who requested? Baleshwar Mishra. Who did the speaker request to? The motorist who drove by. How did they respond? No one stop to help Baleshwar ಅಂತ ಬರೆದ್ರೆ ಸಾಕು. ಇನ್ನು shall simple men judge their betters ಅಂತ ಇದೆ. So who said the above words ಅಂತ ಕೇಳಿದ್ದಾರೆ. Columbus. Who does simple men refer to ಕೇಳಿದ್ದಾರೆ. Seamen. When did the speaker say so ಕೇಳಿದ್ರು. When John said we are simple men sir ಅಂತ ಇದ್ರೆ ಸಾಕು. ಇನ್ನು you want to do this badly don't you ಅಂತ ಇದೆ. So who does you refer to ಅಂತ ಕೇಳಿದ್ದಾರೆ. Satish. Whom was this asked to? Satish. What made the speaker ask so ಅಂತ ಕೇಳಿದ್ರು. Though his father was disliked, Satisha continue to draw and paint. Later his father realised that his son had a great love and talent for art ಅಂತ ಬರೆದ್ರೆ ಸಾಕು. ಇನ್ನು daylight will be on the switch and winter under lock ಅಂತ ಕೇಳಿದ್ದಾರೆ. So what does winter under lock mean ಅಂತ ಕೇಳಿದರು. ಏನು ಬರಿಬೇಕು? It means that a space there will be no change in the seasons. ಇನ್ನು where would the above phenomena happen ಅಂತ ಕೇಳಿದರು. ಇನ್ ಸ್ಪೇಸ್ ಅದ. When does the speaker say this ಅಂತ ಕೇಳಿದರು. The day before going to the space ಅಂತ ಬರೆದ್ರೆ ಸಾಕು. ಇನ್ನು ಪಿಕ್ಚರ್ ಇತ್ತು, ಪ್ರೊಫೈಲನ್ನು ಬರಿಬೇಕಾಗಿತ್ತು. ಸೊ ಈ ತನಾಗಿರ್ತಕ್ಕಂಥ ಪ್ರೊಫೈಲನ್ನು ಬರಿಬೇಕು. This is the profile of Baleshwar Mishra. He is 20 years old. He is a high school dropout. He is a lanky youngster. He does not have a job but is searching for it. He belongs to Mirzapur, UP. His hobbies include watching movies. He is a popular as he saved Roma's life ಅಂತ ಬರೆದ್ರೆ ಸಾಕು.
ಇನ್ನು ಸ್ಟೋರಿ ಯಾವುದಿತ್ತಪ್ಪ ಅಂತಂದ್ರೆ "Once there were two notorious thieves" ಅಂತ ಇದೆ. ಸೊ ಆಲ್ರೆಡಿ ಅದನ್ನು ಕೊಟ್ಟಿದ್ದೀನಿ. ಸೊ ಭಾಳ ಏನಿಲ್ಲ, ಆರು ಸಾಲಿದ್ದಾವೆ. ಅದನ್ನು ಕೂಡ ನೋಡಿದರೆ 3 ಮಾರ್ಕ್ಸ್ ಕೊಡ್ತಾರೆ. ಇನ್ನು ಪಿಕ್ಚರನ್ನು ಬರಿಬೇಕಾಗಿತ್ತು. ಸೊ ಯಾವುದೇ ಪಿಕ್ಚರ್ನ ರೈಟಿಂಗ್ ಬರೆಯುವಾಗ ಈ ಸೆಂಟೆನ್ಸ್ ಮೊದಲು ಬರೀರಿ. "A picture is a worth a thousand words. This is the picture of" ಇದೇನಿದ, is a village market ಇದೆ. Some are selling fruits and vegetables. There are more than men than ladies. They are buying fruits and vegetables. There are two houses at a distance. There is a lake behind the market. There are a few trees in the picture. This picture has a beautiful background of nature ಅಂತ ಬರೆದ್ರೆ ಸಾಕು. ಮೂರು ಸೆಂಟೆನ್ಸ್ ಬರೆದ್ರು ಮಾರ್ಕ್ಸ್ ಕೊಡ್ತಾರೆ, don't worry. ಇನ್ನು ಪದ್ಯ ಪೂರ್ಣ ಮಾಡಬೇಕಾಗಿತ್ತು. ಸೊ 4 ಮಾರ್ಕ್ಸ್ ಇತ್ತು. Is a scripture shows the force of temporal power, the attribute to awe and majesty, wherein doth sit dread and fear of kings, but mercy is above the sceptred sway ಅಂತ ಇತ್ತು. ಆರ್ ಇತ್ತು. ಏನಿದೆ? My day or night myself I make, whenever I sleep or play, and could I ever keep awake, with me 'twere always day ಅಂತ ಬರೆದ್ರೆ ಸಾಕು. ಇದೇ ಬರೋದು, ಓಕೆನಾ? ಇನ್ನು ನೆಕ್ಸ್ಟ್ ಏನಿದೆಪ್ಪ ಅಂತಂದರೆ ಇದು ಅನ್ರೀಡ್ ಪ್ಯಾಸೇಜ್ ಇತ್ತು. ಸೊ ಪ್ಯಾಸೇಜ್ ಉತ್ತರವನ್ನು ಕೊಟ್ಟಿದ್ದೀವಿ 2 ಮಾರ್ಕ್ಸ್ಗೆ. ಸೊ ಎ ಏನಿದೆ? How is a chickpeas and onions combination a powerful source of iron ಇದೆ, ಆಲ್ರೆಡಿ ಕೊಟ್ಟಿದ್ದೀನಿ. ಇನ್ನು why are power foods gaining importance nowadays ಅಂತ ಇತ್ತು. ಅದನ್ನು ಕೂಡ ಸ್ವಲ್ಪ ಪಾಸ್ ಮಾಡಿ ಬರೀರಿ. ಇನ್ನು ನೆಕ್ಸ್ಟ್ ಏನು ಕೇಳಿದಂದರೆ 4 ಮಾರ್ಕ್ಸಲ್ಲಿ ಗ್ರ್ಯಾಂಡ್ ಮಾ ಕ್ಲೈಂಬ್ಸ್ ಟ್ರೀ. ಇದು ನಿಮಗೆ ಕಂಪಲ್ಸರಿಯಾಗಿ 4 ಅಥವಾ 3 ಮಾರ್ಕ್ಸಿಗೆ ಬಂದೇ ಬರ್ತದೆ. ಏನು ಬರಿಬೋದು? The poet Ruskin Bond calls his grandfather genius, as he could climb a tree even at the age of 62. She was passionate about climbing tree. She could climb any type of tree, spreading or high. Everyone feared that a granny would fall from the tree one day. Neighbors and friends advised her to stop that practice, but she laughed and said she would not stop. Once she climbed a tree but could not come down. After the rescue, the doctor recommended a week's bed rest. But for Granny, it was like a brief season in hell. Once she recovered, she demanded a house to be built on a tree. The poet's father was dutiful, fulfilled his mother's wish so that Granny could live in a tree house, upholding her right to live in a tree ಅಂತ ಬರೆದ್ರೆ ಸಾಕು. ಇನ್ನು ಇನ್ನೊಂದು ಏನಿತ್ತಪ್ಪ ಅಂದ್ರೆ the song of India ಕೇಳಿದ್ದಾರೆ. ಎರಡರಲ್ಲಿ ಒಂದು ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಕೇಳ್ತಾರೆ. ಸೊ ಏನು ಬರಿಬೋದಾಗಿತ್ತಪ್ಪ ಅಂತಂದ್ರೆ, the poet praises the attractive snow covered peaks of Himalaya and the three seas that surrounded India. The seas seem to wash her plums. He describes the cultural heritage of India by saying that temples have stories of heroic deeds on their walls. He calls them epics in stone. He also praises the scientific and technological progress that our country has made. He indicates that India is moving towards an atomic age ಅಂತ ಬರೆದ್ರೆ ಸಾಕು. ಇಷ್ಟು ಏನಾಗಿತ್ತಪ್ಪ ಅಂದರೆ ಇಂಪಾರ್ಟೆಂಟ್ ಇಂಪಾರ್ಟೆಂಟಾಗಿ ಕೊಟ್ಟಿದ್ದೀನಿ. ಇನ್ನು ಎಸ್ಸೇದಲ್ಲಿ ಗ್ಲೋಬಲ್ ವಾರ್ಮಿಂಗ್ ಅದ, ಏನಿಲ್ಲ, ಒಂದು 8ರಿಂದ 10 ಸಾಲುಗಳನ್ನು ನೀವು ಬರೆದ್ರೆ 4 ಮಾರ್ಕ್ಸ್ ನಿಮಗೆ ಕೊಡ್ತಾರೆ. ಏರ್ ಪೊಲ್ಯೂಷನ್ ಅದ. ಸೊ ಏರ್ ಪೊಲ್ಯೂಷನ್ ಮೀನಿಂಗ್ ಆಗಿರ್ಬೋದು, ಕಾಸಸ್ ಆಗಿರ್ಬೋದು, ಕಂಟ್ರೋಲಿಂಗನ್ನು ನೀವೇನು ಮಾಡಬೇಕಿತ್ತು, ಬರಿಬೇಕಿತ್ತು. ಸೇವ್ ಅ ಟ್ರೀಸ್ ಸೇವ್ ಅರ್ತ್ ಇದೆ, ಅದು ಕೂಡ ನೋಡ್ಕೊಡ್ರಿ. ಇನ್ನು ಲೆಟರಲ್ಲಿ ಫಸ್ಟ್ ಲೆಟರ್ನ ಮಾತ್ರ ಹೇಳ್ತೀನಿ. Imagine you are Amit Aarti studying in 10th standard GHS Bangalore. Write a letter to your friend asking him or to visit your place during the vacation ಇದೆ. So first Akash, 10th standard, Government High School, Bengaluru. Date, my dear friend, letter of the body, yours lovingly Akash ಅಂತ ಬರೆದ್ರೆ ಸಾಕು. ಇನ್ನೊಂದು ಏನಿದೆ ನೋಡಿ, ರಿಕ್ವೆಸ್ಟ್ ಲೆಟರ್ ಇದೆ. Imagine you are Amita Aarti studying 10th standard GSS Bangalore. Write a letter to your head master requesting him or to issue your transfer certificate. Give a reasons ಅಂತ ಇತ್ತು. ಫ್ರಾಮ್ ಬರಿತೀರಿ, ಟು ಬರಿತೀರಿ, ಡಿಯರ್ ಸರ್ ಮೇಡಮ್ ಬರಿತೀರಿ, ಸಬ್ಜೆಕ್ಟ್ ಬರೆದು ಲೆಟರ್ ಆಫ್ the body ಬರೆದು ಲಾಸ್ಟ್ your ಒಬಿಡಿಯಂಟ್ಲಿ ಅಂತ ಬರೆದ್ರೆ ಲೆಟರ್ ಕಂಪ್ಲೀಟ್ ಆಗ್ತದೆ. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.